ಎಸ್, ರಾಜ್ಯ ಸರ್ಕಾರ ಕೆಪಿಎಸ್ಸಿಯ 452 ಹುದ್ದೆಗಳಿಗಾಗಿ ಹೊಸದಾಗಿ ಅಧಿಸೂಚನೆ ಹೊರಡಿಸಿದೆ. ಆದರೆ ಕೆಪಿಎಸ್ಸಿ ಅಭ್ಯರ್ಥಿಗಳ ವಯೋಮಿತಿ ಸಡಿಲಿಕೆ ಮಾಡದಿರಲು ಸಿದ್ದು ನೇತೃತ್ವದ ಸಂಪುಟ ಸಭೆ ತೀರ್ಮಾನಿಸಿದೆ. ಸಂಪುಟ ಸಭೆಯಲ್ಲಿ ಈ ತೀರ್ಮಾನ ಕೈಗೊಳ್ಳುವಾಗ ಸಿಎಂ ಸಿದ್ದರಾಮಯ್ಯ ಒಂದು ವಿಚಾರವನ್ನೇ ಮರ್ತಿದ್ದಾರೆ. ಅದೇ 2011ರ ಕೆಪಿಎಸ್ಸಿ ನೇಮಕಾತಿ ರದ್ದತಿ ಸಂದರ್ಭದಲ್ಲಿ ನೊಂದ ಅಭ್ಯರ್ಥಿಗಳಿಗೆ ಮಾಡಿದ್ದ ವಾಗ್ದಾನ.
ಪ್ರತಿಭಟನೆ ಕೈ ಬಿಡಿ, ನಾವು ಮತ್ತೆ ಬದಲಾವಣೆ ಮಾಡಲ್ಲ ನಮ್ಮ ತೀರ್ಮಾನನ. ನಾವು ಕೂಡಲೇ ಈ ಖಾಲಿ ಬಿದ್ದಿರ್ತಕ್ಕಂಥವನ್ನು ಸೇರ್ಸಿ ಕರಿತೀವಿ, ವಯಸ್ಸಾಗಿದ್ದರೆ ರಿಲ್ಯಾಕ್ಸ್ ಮಾಡಿಕೊಡ್ತೀವಿ, ನಿಮಗೆ ತೊಂದರೆ ಆಗದ ರೀತಿಯಲ್ಲಿ ಆಗುತ್ತೆ.
ಎಸ್, ಸಿಎಂ ಸಿದ್ದರಾಮಯ್ಯ ಪ್ರತಿಭಟನೆ ತೀವ್ರಗೊಂಡಿದ್ದ ವೇಳೆ ಅಭ್ಯರ್ಥಿಗಳ ವಯೋಮಿತಿ ಸಡಿಲಿಕೆ ಮಾಡುವ ಮಾತಾಡಿದ್ರು. ಆದ್ರೆ ತೀರ್ಮಾನ ಹೊರಬೀಳುವ ಹೊತ್ತಿಗೆ ಅದನ್ನ ಮರ್ತಿದ್ದಾರೆ, ಉಲ್ಟಾ ಹೊಡೆದಿದ್ದಾರೆ. ಇದರಿಂದ ನೊಂದ ಅಭ್ಯರ್ಥಿಗಳು ಕಂಗಾಲಾಗಿದ್ದಾರೆ.
ಕ್ಯಾಬಿನೆಟ್ ಮೀಟಿಂಗ್ ಆದಂಥ ಸಂದರ್ಭದಲ್ಲಿ ಹೊರಗಡೆಗೆ ಬಂದು TB Jayachandra ಸಾಹೇಬರು ಏನು ಹೇಳಿದ್ರು ಅಂದರೆ, ಈಗ ಏನು ಒಂದು ಲಕ್ಷಾಂತರ ಜನ ಇವತ್ತು ಬರೆದಿದ್ದಾರೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್ 2011ರಲ್ಲಿ, ಅವ್ರಿಗೂ ಎಲ್ಲರಿಗೂ ಸಹ ನಾವು ಇದಕ್ಕೂ ಏನು ಏಜ್ ರಿಲ್ಯಾಕ್ಸೇಷನನ್ನು ಕೊಡ್ತೀವಿ ನೆಕ್ಸ್ಟ್ ಎಕ್ಸಾಮಿನೇಷನಲ್ಲಿ ಅಂತ ಹೇಳಿದರು. ನಂತರ ಈಗ ಮೊನ್ನೆ ಏನು ಮೀಟಿಂಗ್ ಆಯಿತು, ಮತ್ತು ಅವರೇ ಮತ್ತೆ ಅದೇ ನಾಲಿಗೆಯಲ್ಲಿ ಹೇಳ್ತಾರೆ ಈಗ ಏಜ್ ರಿಲ್ಯಾಕ್ಸೇಷನ್ ಯಾವುದೇ ರೀತಿಯಲ್ಲೂ ಕೊಡುವುದಕ್ಕೆ ಸಾಧ್ಯ ಇಲ್ಲ ಅಂತ.
ಸರ್ಕಾರದ ಈ ನಿರ್ಧಾರದಿಂದ 2011ರಲ್ಲಿ ಆಯ್ಕೆಯಾಗಿದ್ದ ಅಭ್ಯರ್ಥಿಗಳು ಸೇರಿದಂತೆ ಲಕ್ಷಾಂತರ ಮಂದಿ ಆಕಾಂಕ್ಷಿಗಳು ಕೆಎಎಸ್ ಪರೀಕ್ಷೆ ಬರೆಯಲು ಅನರ್ಹರಾಗಿದ್ದಾರೆ. ಈ ರೀತಿ ವಯೋಮಿತಿಯ ನೆಪವೊಡ್ಡಿ ಕೆಎಎಸ್ ಅಭ್ಯರ್ಥಿಗಳಿಗೆ ಸರ್ಕಾರ ವಂಚಿಸ್ತಾ ಇದೆ ಅಂತ ನೊಂದ ಅಭ್ಯರ್ಥಿಗಳು ಅಳಲನ್ನ ತೋಡ್ಕೊಂಡ್ರು. ಈ ಕೂಡಲೇ ವಯೋಮಿತಿ ಸಡಿಲಿಕೆ ಮಾಡಬೇಕೆಂದು ಆಗ್ರಹಿಸಿದ್ರು.
2011ರಲ್ಲಿ ಯಾರ್ಯಾರು ಅಪಿಯರ್ ಆಗಿರೋ ಎಕ್ಸಾಮಿನೇಷನ್ಗೆ ಅವ್ರಿಗೆಲ್ಲರಿಗೂ ಸಹ ಮತ್ತೊಂದು ಅವಕಾಶ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಆ ಸಂದರ್ಭದಲ್ಲಿ ಹೇಳಿದರು. 362 ಹುದ್ದೆಗಳನ್ನು ಬಿಟ್ಟು ಪರೀಕ್ಷೆ ಮಾಡೋದ್ರ ಜೊತೆಗೆ 452 ಹೊಸ ಹುದ್ದೆಗಳು ಏನಿದೆ ಅವುಗಳಿಗೆ ಅಧಿಸೂಚನೆ ನಾವು ಮಾಡುವಾಗ ನಾವು ಏಜ್ ರಿಲ್ಯಾಕ್ಸೇಷನ್ ಕೊಡೋಕ್ಕೆ ಬರೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥದ್ದು ಒಂದು KAS ಆಕಾಂಕ್ಷಿಗಳಿಗೆ ಎಲ್ಲೋ ಒಂದು ಕಡೆಗೆ ನಿರಾಶೆ ಆಗಿದೆ, ಬರಸಿಲು ಸಿಡಿಲು ಹೊಡೆದಂತಾಗಿದೆ.
ಒಂದು ಕೈಯಲ್ಲಿ ಕೊಟ್ಟು ಮತ್ತೊಂದು ಕೈಲಿ ಕಸಿದುಕೊಳ್ತಿರೋ ಸರ್ಕಾರದ ತೀರ್ಮಾನಗಳು ಲಕ್ಷಾಂತರ ಕೆಎಎಸ್ ಅಭ್ಯರ್ಥಿಗಳ ಪಾಲಿಗೆ ಮಾರಕವಾಗಿದೆ. ಅಲ್ಲದೆ ಪರೀಕ್ಷೆ ಬರೆಯಲು ಸಹ ವಯೋಮಿತಿ ಸಡಿಲಗೊಂಡು ಅನರ್ಹರಾಗಿದ್ದಾರೆ. ಇದು ದುರಂತವೇ ಸರಿ. Ramya Varshini, BTV, Bengaluru.